ಟಾರ್ಗೆಟ್ ಸೈಕಾಲಜಿಯ ಬಹುನಿರೀಕ್ಷಿತ ವಿಡಿಯೋ ಶ್ರೇಣಿಗಳಿಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಈಗಾಗಲೇ ಸುಮಾರು ಇಪ್ಪತ್ತೈದು ವಿಡಿಯೋ ಸೆಷನ್ಸ್ ಎಲ್ಲವೂ ಕಂಪ್ಲೀಟ್ ಆಗಿದೆ. ಸೊ ಇವತ್ತು ಹೊಸದಾಗಿ ನೋಡ್ತಾ ಇರ್ತಕ್ಕಂಥವ್ರು ಎಲ್ಲ ಪ್ರೀವಿಯಸ್ ವಿಡಿಯೋ ಸೆಷನ್ ನೋಡಬೇಕು ಅಂತ ಅಂದ್ಕೊಂಡ್ರೆ ಟಾರ್ಗೆಟ್ ಸೈಕಾಲಜಿಗೆ ಸಂಬಂಧಪಟ್ಟಿದ್ದು, ಸೊ ದಯಮಾಡಿ ಈ ಒಂದು ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ ಚೆಕ್ ಮಾಡಿ, ಅಲ್ಲಿ ಅವೈಲೇಬಲ್ ಇದೆ. ಒಂದು ಸಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನ ನೀವು ಓಪನ್ ಮಾಡಿ ನೋಡಿ, ನಿಮಗೆ ಬೇಕಾದಂಥ ಎಲ್ಲ ಎಕ್ಸಾಮಿನೇಷನ್ ಲಿಂಕ್ಸು ನಿಮಗೆ ಅಲ್ಲಿದೆ. ನೀವು ಅಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು, ಜಾಯ್ನ್ ಆಗ್ಬೋದು, ಸಬ್ಸ್ಕ್ರೈಬ್ ಆಗ್ಬೋದು, ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡ್ಬೋದು. ಸೊ ಇವಾಗ ನಾವು ಮಾಡ್ತಿರ್ತಕ್ಕಂಥದ್ದು ನಿಮಗೆ ಟಿ ಇ ಟಿಗೂ ತುಂಬ ಯೂಸ್ ಆಗುತ್ತೆ. ಸೊ ಮುಂದೆ ಏನಾದರೂ G P S T R examination conduct ಆದರೆ ಅದಕ್ಕೂ ಕೂಡ ಯೂಸ್ ಆಗಲಿ ಅಂತ ಅವೆರಡನ್ನೂ ಪ್ಲ್ಯಾನ್ ಮಾಡಿ ಈ ರೀತಿಯ ಕೆಲವೊಂದು ಎಮ್ ಸಿ ಕ್ಯೂ ಬಹುನಿರೀಕ್ಷಿತವಾದ ಪ್ರಶ್ನೆಗಳನ್ನು ಬಿಡಿಸಲಿಕ್ಕೆ ನಾವು ಇಲ್ಲಿ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಸೊ ಟೈಮನ್ನು ವೇಸ್ಟ್ ಮಾಡೋದು ಬೇಡ. ಏಳನೇ ಅಧ್ಯಾಯದಲ್ಲಿ ನಾವು ಕಾಲಿಟ್ಟಿದ್ದೀವಿ, ಈಗ ಕಾಲಿಟ್ಟಿದ್ದೀವಿ ಕೂಡ. ಸಮೂಹ ಗತಿಶಾಸ್ತ್ರ ಅಂತಕ್ಕಂಥದ್ದು ಇದು ಏಳನೇ ಅಧ್ಯಾಯ ಟಾರ್ಗೆಟ್ ಸೈಕಾಲಜಿಯಲ್ಲಿ. ಸೊ ಒಂದು ಕಡೆಯಿಂದ ನೋಡೋಣ ಈಗ. So let's begins from the very first question. ನೋಡಿ, ಪ್ರತಿಯೊಂದು ವಿಡಿಯೋ ಸೆಷನ್ಲಿ ಸುಮಾರು ಐವತ್ತು ಅಥವಾ ಐವತ್ತೈದು ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ಬಿಡಿಸಲಾಗ್ತಾ ಇರುತ್ತೆ. ಸೊ ಮೊದಲನೇದು, ಗ್ರೀಕ್ ಭಾಷೆಯಲ್ಲಿ ಗ್ರೂಪ್ ಡೈನಾಮಿಕ್ಸ್ ಎಂದರೆ ಅಂತ. ಗ್ರೀಕ್ ಭಾಷೆಯಲ್ಲಿ ಗ್ರೂಪ್ ಡೈನಾಮಿಕ್ಸ್ ಅಂದರೆ ಏನು ಅಂತ. ವ್ಯಕ್ತಿಯ ಬಲ, ಗುಂಪಿನ ಬಲ, ವ್ಯಕ್ತಿಯ ಚಲನೆ, ವಿಷಯ ಚಲನೆ ಅಂತ ಇದೆ. ಸೊ ಮೊದಲನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಗುಂಪಿನ ಬಲ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಗ್ರೂಪ್ ಡೈನಾಮಿಕ್ಸ್, ಗ್ರೀಕ್ ಭಾಷೆಯಲ್ಲಿ ಗ್ರೂಪ್ ಡೈನಾಮಿಕ್ಸ್ ಅಂದರೆ that is ಗುಂಪಿನ ಬಲ ಅಂತ. ಸಮೂಹ ಗತಿಶಾಸ್ತ್ರ ಎಂದರೆ, ಇದನ್ನು ಕೇಳ್ಬೋದು ನಿಮಗೆ ಟಿ ಇ ಟಿಯಲ್ಲಿ, ಅದು it is very important. ಸಮೂಹ ಗತಿಶಾಸ್ತ್ರ ಅಂದರೆ ಏನು ಅಂತ. ಸಮಾಜದ ಅಧ್ಯಯನ, ಔಪಚಾರಿಕ ಶಾಸ್ತ್ರ, ಭೌಗೋಳಿಕ ಲಕ್ಷಣಗಳ ಅಧ್ಯಯನ, ಗುಂಪಿನ ವರ್ತನೆಯ ಅಧ್ಯಯನ ಅಂತಿದೆ. ಸೊ ಆಪ್ಷನ್ ಡಿ ಸಮೂಹ ಅಂದ್ರೆ ಏನು, it's A group ಆಗುತ್ತೆ. ಹಾಗಾಗಿ ಭಾಳ ಈಸಿಯಾಗಿ ನೀವು ಗೆಸ್ ಮಾಡ್ಬೋದು, ಗುಂಪಿನ ವರ್ತನೆಯ ಅಧ್ಯಯನ ಅಂತ. It's a group of study ಅಂತೀವಲ್ಲ ನಾವು, ಅಥವಾ ಸ್ಟಡೀಸ್ ಆಫ್ ಗ್ರೂಪ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number three. ಮೂರನೇ ಪ್ರಶ್ನೆ ನೋಡೋಣ ಈಗ. ಸಮೂಹ ಗತಿಶಾಸ್ತ್ರ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಉಪಯೋಗಿಸಿದ ಪ್ರಖ್ಯಾತ ಮನೋವಿಜ್ಞಾನಿ ಯಾರು ಅಂತ. ಸಮೂಹ ಗತಿಶಾಸ್ತ್ರ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಉಪಯೋಗ ಉಪಯೋಗಿಸಿದಂಥ ಪ್ರಖ್ಯಾತ ಮನೋವಿಜ್ಞಾನಿ ಯಾರು? Sigmund Freud, Kurt Lewin, Hubert Joner ಮತ್ತು ಫ್ಲಾಂಡರ್ಸ್ ಅಂತ. Sigmund Freud, Kurt Lewin, Hubert Joner ಮತ್ತು ಫ್ಲಾಂಡರ್ಸ್. ಅಂದರೆ for the very first time ಈ ಒಂದು ಸಮೂಹ ಗತಿಶಾಸ್ತ್ರ ಅಂತಕ್ಕಂಥ ಒಂದು ವರ್ಡನ್ನು ಯಾರು ಎಕ್ಸ್ಪೆರಿಮೆಂಟ್ ಅಂದರೆ ಉಪಯೋಗ ಮಾಡ್ತಾರೆ ಅಂತ ಇಲ್ಲಿ. ಸೊ ಆಪ್ಷನ್ ಸಿ ಇದೆಯಲ್ಲ, ಹ್ಯೂಬರ್ಟ್ ಜಾನರ್ ಅಂತ, ಅವರು for the very first time ಈ ಒಂದು ವರ್ಡನ್ನು ಪರಿಚಯ ಮಾಡುವಂಥದ್ದು ಅಥವಾ ಉಪಯೋಗಿಸಿದಂಥ ಪ್ರಖ್ಯಾತ ಮನೋವಿಜ್ಞಾನಿ ಹ್ಯೂಬರ್ಟ್ ಜಾನರ್ ಅಂತ. ನೆಕ್ಸ್ಟು, ಶಿಕ್ಷಕರಿಗೆ ಸಮೂಹ ಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿದೆ. ನೋಡಿ, ಏನಕ್ಕೆ ಅಂದ್ರೆ ಯಾವುದೇ ಟೀಚರ್ ಆಗಲಿ ಅವನಿಗೆ ಈ ಒಂದು ಸಮೂಹ ಗತಿಶಾಸ್ತ್ರದ ಒಂದು ಪ್ರಿನ್ಸಿಪಲ್ ಏನಿದೆ ಅದರ ಒಂದು ಆಳವಾದಂಥ ಜ್ಞಾನ ಅತಿ ಮುಖ್ಯವಾಗುತ್ತೆ ಅಥವಾ ಅತಿ ಅವಶ್ಯಕವಾಗುತ್ತೆ ಅಂತ. ಸೊ ಏನಕ್ಕೆ ಅಂತ ನಾವು ಹೇಳ್ಬೇಕು. ಈಗ ನಾಲ್ಕು ಆಪ್ಷನ್ ಇದೆ ಈಗ. ಸೊ ಮೊದಲನೇದು ಬಂದು, ಗುಂಪು ಸಂಬಂಧತೆಯು ಅಪಾಯದ ಹಂತ ತಲುಪಿದ್ದನ್ನು ಪತ್ತೆ ಮಾಡಲು ಅವಶ್ಯಕ. ಮಕ್ಕಳಿಗೆ ಸಾಮಾಜಿಕ ಗುಂಪಿನಲ್ಲಿ ಜೀವಿಸಲು ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪ್ರಭಾವ ಬೀರುವುದರಿಂದ ಆಧುನಿಕ ತರಗತಿಗಳು ಹೆಚ್ಚು ಹೆಚ್ಚು ಗುಂಪು ಸನ್ನಿವೇಶಗಳನ್ನು ಹೊಂದಿರುವುದರಿಂದ ಅಂತಿದೆ. ಸೊ ನಾಲ್ಕನೇ ಪ್ರಶ್ನೆಗೆ ಸೊ ಆಪ್ಷನ್ ಸಿ ಇದೆಯಲ್ಲ, ಈ ಯಾವುದೇ ಒಬ್ಬ ಟೀಚರ್ಗೆ ಸಮೂಹ ಗತಿಶಾಸ್ತ್ರ ಅಂತಕ್ಕಂಥ ತತ್ವಗಳು ಆಳವಾಗಿ ಬೇಕಾಗುತ್ತೆ, ಅತಿ ಪ್ರಮುಖವಾಗುತ್ತೆ. ಸೊ ಏನಕ್ಕೆ ಅಂದರೆ ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪ್ರಭಾವವನ್ನು ಅದು ಬೀರೋದ್ರಿಂದ. So will go forward the question number five ನೋಡೋಣ ಏನಿದೆ ಅಂತ ಈಗ. That is ಸಾಮಾಜಿಕ ಮನೋವಿಜ್ಞಾನದಲ್ಲಿ ನಮ್ಮ ವರ್ತನೆ ಈ ಕೆಳಗಿನ ಯಾವುದರ ಪರಿಣಾಮದ ಅಧ್ಯಯನವಾಗಿದೆ ಅಂತ. ಅಂತರ್ಕ್ರಿಯೆ, ಅಂತರ ಸಂಬಂಧ, ಪ್ರಭಾವ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಆಪ್ಷನ್ ಡಿ ಇದೆಯಲ್ಲ, ಸೊ ಎಲ್ಲ ಒಂದು ಪಾಯಿಂಟ್ಸ್ ಕೂಡ ಇಲ್ಲಿ ವ್ಯಾಲ್ಯೂಯಬಲ್ ಆಗುತ್ತೆ. ಅಂತರ್ಕ್ರಿಯೆ, ಅಂತರ ಸಂಬಂಧ ಮತ್ತು ಪ್ರಭಾವ ಈ ಮೂರು ಕೂಡ ಸಾಮಾಜಿಕ ಮನೋವಿಜ್ಞಾನದಲ್ಲಿ ನಮ್ಮ ವರ್ತನೆ ಒಂದು ಅದರ ಒಂದು ಪರಿಣಾಮದ ಅಧ್ಯಯನವಾಗಿರುತ್ತೆ ಅಂತ. ಮತ್ತೊಂದು ಪ್ರಶ್ನೆ, ಮನೋವೈಜ್ಞಾನಿಕ ಸಾಮಾಜಿಕ ಸಮೂಹ ಅಂದರೆ ಏನು ಅಂತ. ಮನೋವೈಜ್ಞಾನಿಕ ಸಾಮಾಜಿಕ ಸಮೂಹ ಅಂದರೆ ಏನು? ಒಂದೆಡೆ ಸೇರತಕ್ಕಂಥ ಗುಂಪು, ವ್ಯಕ್ತಿಗಳ ಗುಂಪು, ಕ್ರಿಯಾತ್ಮಕ ಚೈತನ್ಯಪೂರ್ಣವಾದ ಗುಂಪು, ಜನರ ಗುಂಪು ಅಂತಿದೆ. ಸೊ ಆರನೇದು ಆಪ್ಷನ್ ಸಿ ಇದೆಯಲ್ಲ, ಕ್ರಿಯಾತ್ಮಕ ಚೈತನ್ಯಪೂರ್ಣವಾದ ಗುಂಪು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೆವೆನ್ ಒನ್, ವ್ಯಕ್ತಿ ಸಾಮಾಜಿಕರಣಗೊಂಡಂತೆ ಅವನು ಕಲಿಯುವುದೇನೆಂದರೆ, ವ್ಯಕ್ತಿ ಸಾಮಾಜಿಕರಣಗೊಂಡಂತೆ ಅವನು ಏನು ಕಲಿತಾನೆ ಅಂತ, ಆತನು ಕಲಿಯುವುದು ಏನು ಅಂದರೆ ಅಂತ. ವಿವಿಧ ಪಾತ್ರಗಳಲ್ಲಿ ನಿರ್ವ ವಿವಿಧ ಪಾತ್ರಗಳನ್ನು ನಿರ್ವಹಣೆ ಮಾಡೋದು, ಪೂರ್ವಾಗ್ರಹಗಳನ್ನು ಹೊಂದುವುದು, ಪ್ರಜಾಸತ್ತಾತ್ಮಕ ಧೋರಣೆಯನ್ನು ಹೊಂದುವುದು, ನಿರಂಕುಶ ರೀತಿಯಲ್ಲಿ ವರ್ತನೆ ಮಾಡುವುದು ಅಂತ. ಸೊ ಏಳನೇದು ಆಪ್ಷನ್ ಎ ಇದೆಯಲ್ಲ, ವಿವಿಧ ಪಾತ್ರಗಳನ್ನು ನಿರ್ವಹಿಸುವುದು ರೈಟ್ ಆನ್ಸರ್ ಆಗುತ್ತೆ. ಒಂದು ಪ್ರಕ್ರಿಯೆ, ಸಾಮಾಜೀಕರಣ ಅಂತಕ್ಕಂಥದ್ದು ಒಂದು ಪ್ರಕ್ರಿಯೆ, ಅದು ಪರಿಪಕ್ವದೊಂದಿಗೆ ಕೊನೆಗೊಳ್ಳುತ್ತೆ, ಜೀವನ ಪರ್ಯಂತ ಮುಂದುವರಿಯುತ್ತೆ, ಸಮಾಜದ ಮೇಲೆ ಪ್ರಭಾವ ಬೀರುತ್ತೆ, ಕುಟುಂಬದ ಹೊರಗಡೆ ಪರಿಣಾಮಕಾರಿಯಾಗುತ್ತದೆ ಅಂತ ಇದೆ. ಸೊ ಆಪ್ಷನ್ ಬಿ ಇದೆಯಲ್ಲ ಎಂಟನೇ ಪ್ರಶ್ನೆಗೆ ಅದು ರೈಟ್ ಆನ್ಸರ್ ಆಗುತ್ತೆ. ಸಾಮಾಜೀಕರಣ ಅಂತಕ್ಕಂಥ ಒಂದು ಪ್ರಕ್ರಿಯೆ ಅದು ಜೀವನ ಪರ್ಯಂತ ಮುಂದುವರಿಯುತ್ತೆ. So let's go for the question number so nine ನೋಡೋಣ ಈಗ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಸಾಮಾಜೀಕರಣ ಪ್ರಕ್ರಿಯೆ ಈ ಕೆಳಗಿನ ಯಾವುದರಿಂದ ಪ್ರಭಾವಿತವಾಗಿಲ್ಲ ಅಂತ. ಭಾಷೆ, ವೈವಾಹಿಕ ಸಂಸ್ಥೆ, ಭೌಗೋಳಿಕ ಪರಿಸರ, ರಾಜಕೀಯ ಮತ್ತು ಆರ್ಥಿಕ ಸಂಸ್ಥೆಗಳು. ಆಪ್ಷನ್ ಸಿ ಇದೆಯಲ್ಲ, ಭೌಗೋಳಿಕ ಪರಿಸರ ಅಂತಕ್ಕಂಥ ರೈಟ್ ಆನ್ಸರ್ ಆಗುತ್ತೆ. ಸೊ ಹತ್ತನೇದು, ಉತ್ತಮ ಶಾಲಾ ಕಾರ್ಯಕ್ರಮವೆಂದರೆ ಅದು ಉತ್ತಮ ಶಾಲಾ ಕಾರ್ಯಕ್ರಮವೆಂದರೆ ಅದು ತರಗತಿಯ ನಿರ್ಧಾರದಂತೆ ಕಲಿಕಾ ಚಟುವಟಿಕೆಗಳನ್ನು ಯೋಜಿಸುತ್ತದೆ, ಎಲ್ಲ ಸದಸ್ಯರು ಕೊಡುಗೆ ನೀಡಲು ಮತ್ತು ಮನ್ನಣೆ ಗಳಿಸಲು ಅವಕಾಶ ನೀಡುತ್ತೆ, ವೈಯಕ್ತಿಕ ಬೋಧನಾ ವಿಧಾನವನ್ನು ಅಳವಡಿಸುತ್ತದೆ, ಕೆಲವು ಸಾಮಾಜಿಕ ಹಾಗೂ ಬೌದ್ಧಿಕ ಚಟುವಟಿಕೆಯನ್ನು ಒದಗಿಸುತ್ತದೆ ಅಂತ ಇದೆ. ಸೊ ಹತ್ತನೇದು. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದು ಆಪ್ಷನ್ ಬಿ ಇದೆಯಲ್ಲ, ಎಲ್ಲ ಸದಸ್ಯರು ಕೊಡುಗೆ ನೀಡಲು ಮತ್ತು ಮನ್ನಣೆ ಗಳಿಸಲಿಕ್ಕೆ ಅವಕಾಶ ನೀಡುತ್ತದೆ, ರೈಟ್ ಆನ್ಸರ್ ಆಗುತ್ತೆ. ಸೊ ಕ್ವಶನ್ ನಂಬರ್ ಲೆವೆನ್, ಸಾಮಾಜೀಕರಣ ಪ್ರಕ್ರಿಯೆ ಒಳಗೊಳ್ಳುವುದೇನೆಂದರೆ ಅಂತ. ಸಾಮಾಜೀಕರಣ ಪ್ರಕ್ರಿಯೆ ಅಂತಕ್ಕಂಥದ್ದು ಏನನ್ನು ಒಳಗೊಳ್ಳುತ್ತೆ? ಸಾಮಾಜಿಕ ನಡವಳಿಕೆಗಳನ್ನು ಕಲಿಯುವುದು, ಸಮಾಜದ ನೀತಿ ಸಂಹಿತೆ ಮತ್ತು ಮನೋಧೋರಣೆಗಳನ್ನು ಅಂತರ್ಗತ ಮಾಡಿಕೊಳ್ಳುವುದು, ಲಿಂಗಕ್ಕೆ ಅನುಗುಣವಾದ ಪಾತ್ರಗಳನ್ನು ಅಂತರ್ಗತ ಮಾಡಿಕೊಳ್ಳುವುದು, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಹನ್ನೊಂದನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So next question number twelve ನೋಡೋಣ ಈಗ. ಸಾಮಾಜೀಕರಣ ಈ ಕೆಳಗಿನ ಯಾವುದರಲ್ಲಿ ನಡೆಯುವ ಕಲಿಕೆಯ ಫಲವಾಗಿದೆ ಅಂತ. ಸಾಮಾಜೀಕರಣ ಈ ಕೆಳಗಿನ ಯಾವುದರಲ್ಲಿ ನಡೆಯುವ ಕಲಿಕೆಯ ಫಲವಾಗಿದೆ? ಕುಟುಂಬ, ನೆರೆಹೊರೆ, ಶಾಲೆ, ಮೇಲಿನ ಎಲ್ಲವೂ ಅಂತ ಇದೆ. That is hundred percent. ಇದಕ್ಕೂ ಕೂಡ ಆಪ್ಷನ್ ಡಿ ಆಗುತ್ತೆ. ಸೊ ಕುಟುಂಬವೂ ಬೇಕಾಗುತ್ತೆ, ನೆರೆಹೊರೆಯೂ ಬೇಕಾಗುತ್ತೆ, ಶಾಲೆಯೂ ಕೂಡ ಇಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ಒಂದು ಸಾಮಾಜೀಕರಣ ಅಂತಕ್ಕಂಥದ್ದು ನಡೀತಕ್ಕಂಥ ಒಂದು ಕಲಿಕೆಯ ಒಂದು ಫಲದಲ್ಲಿ. ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾಗುತ್ತೆ. ಸಾಮಾಜೀಕರಣ ಪ್ರಕ್ರಿಯೆ ಈ ಕೆಳಗಿನ ಯಾವುದನ್ನು ಒಳಗೊಳ್ಳುವುದಿಲ್ಲ? ಯಾವುದನ್ನು ಒಳಗೊಳ್ಳುವುದಿಲ್ಲ ಅಂತ ಅರ್ಥ ಮಾಡ್ಕೊಳ್ಳಿ. ಒಳಗೊಳ್ಳುತ್ತದೆ ಅಲ್ಲ, ಇದು ಯಾವುದನ್ನು ಒಳಗೊಳ್ಳುವುದಿಲ್ಲ. ಸಾಮಾಜಿಕ ವಿಕಾಸ, ಸಾಮಾಜಿಕ ವರ್ತನೆಯ ಕಲಿಕೆ, ಪರಿಪಕ್ವತೆ, ಆಕ್ರಮಣ ಪ್ರವೃತ್ತಿಯ ಕಲಿಕೆ ಅಂತ ಇದೆ. ಸೊ ಹದಿಮೂರನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಪರಿಪಕ್ವತೆ, ಅದು ರೈಟ್ ಆನ್ಸರ್ ಆಗುತ್ತೆ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ಸಾಮಾಜೀಕರಣದ ಪ್ರಮುಖ ನಿಯೋಗವೆಂದರೆ?
ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ಸಾಮಾಜೀಕರಣದ ಪ್ರಮುಖ ನಿಯೋಗವೆಂದರೆ ಕಾನೂನು, ಕುಟುಂಬ, ಧಾರ್ಮಿಕ ಸ್ಥಳ ಮತ್ತು ಶಾಲೆ ಅಂತ ಇದೆ. ಸೊ ಹದಿನಾಲ್ಕಕ್ಕೆ ಆಪ್ಷನ್ ಆಪ್ಷನ್ ಬಿ ಇದೆಯಲ್ಲ ಕುಟುಂಬ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಹದಿನೈದು, ಸಮೂಹಗತಿಶಾಸ್ತ್ರವು ಯಾವುದಕ್ಕೆ ಸಹಾಯಕವಾಗಿದೆ ಅಂತ. ವ್ಯಕ್ತಿ ತನ್ನ ಆರ್ಥಿಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು, ವ್ಯಕ್ತಿ ತನ್ನ ಕುಟುಂಬದ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು, ವ್ಯಕ್ತಿಯು ತನ್ನ ಸಮಸ್ಯೆಗಳನ್ನು ಗುಂಪಿನ ಇತರರೊಂದಿಗೆ ಪರಿಹರಿಸಿಕೊಳ್ಳಲು, ಸಮಾಜದ ಸಮಸ್ಯೆಯನ್ನು ಪರಿಹರಿಸಲು ಅಂತ ಇದೆ. ಸೊ ಹದಿನೈದನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ವ್ಯಕ್ತಿಯು ತನ್ನ ಸಮಸ್ಯೆಗಳನ್ನು ಗುಂಪಿನ ಇತರರೊಂದಿಗೆ ಪರಿಹರಿಸಿಕೊಳ್ಳೋದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ ಸಿಕ್ಸ್ಟೀನ್ ನೋಡೋಣ ಈಗ. ಸಮೂಹಗತಿ ಶಾಸ್ತ್ರದ ಅಡಿಯಲ್ಲಿ ಈ ಹೇಳಿಕೆಯು ಒಂದೇ ತರಹದ ಪುಕ್ಕಗಳಿರುವ ಹಕ್ಕಿಗಳು ಒಂದೆಡೆ ಒಗ್ಗೂಡುತ್ತವೆ ಅಂತ. ನೋಡಿ, ಇನ್ನೊಂದ್ಸಲ ಓದ್ತೀನಿ ಸ್ಟೇಟ್ಮೆಂಟ್ನಾದ, ಒಂದೇ ತರಹದ ಪುಕ್ಕಗಳ ಪುಕ್ಕಗಳಿರ್ತಕ್ಕಂಥ ಹಕ್ಕಿಗಳು ಒಂದೆಡೆ ಒಗ್ಗೂಡುತ್ತವೆ, ಈ ಕೆಳಗಿನ ಯಾವ ಸನ್ನಿವೇಶಕ್ಕೆ ಸೂಕ್ತವಾಗಿದೆ, ಅದೊಂದು ಪ್ರಿನ್ಸಿಪಲ್ ಅಡಿಯಲ್ಲಿ ಅಂತ. ಒಂದೇ ಕುಟುಂಬದ ಮಕ್ಕಳು ಒಟ್ಟಿಗೆ ಆಡಲು ಹಾಗೂ ಕೆಲಸ ಮಾಡಲು ಇಷ್ಟಪಡ್ತಾರೆ. ಒಂದೇ ವಯಸ್ಸಿನ ಮಕ್ಕಳು ಒಟ್ಟಿಗೆ ಆಟ ಆಡಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಒಂದೇ ಸಾಮಾಜಿಕ ಅಂತಸ್ತಿನ ಮಕ್ಕಳು ಒಟ್ಟಿಗೆ ಆಡಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಒಂದೇ ಸ್ಥಳದ ಮಕ್ಕಳು ಒಟ್ಟಿಗೆ ಆಡಲಿಕ್ಕೆ ಮತ್ತು ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತಾರೆ ಅಂತ. ಸೊ ಹದಿನಾರನೇದು ಬಂದು ಆಪ್ಷನ್ ಬಿ ಇದೆಯಲ್ಲ. ಸೊ ಒಂದೇ ತರಹದ ಪುಕ್ಕಗಳಿರ್ತಕ್ಕಂಥ ಹಕ್ಕಿಗಳು ಒಂದೆಡೆ ಒಗ್ಗೂಡುತ್ತವೆ ಅಂದರೆ that is ಯಾವ ಒಂದು ಸನ್ನಿವೇಶಕ್ಕೆ ಸೂಕ್ತ ಆಗುತ್ತೆ ಅಂದರೆ ಒಂದೇ ವಯಸ್ಸಿನ ಮಕ್ಕಳು ಒಟ್ಟಿಗೆ ಆಟ ಆಡಲಿಕ್ಕೆ ಇಷ್ಟಪಡ್ತವೆ, ಜೊತೆಗೆ ಕೆಲಸ ಮಾಡಲಿಕ್ಕೆ ಕೂಡ ಇಷ್ಟಪಡ್ತವೆ ಅಂತ. That is the right answer of this question. Seventeen, ಸಮೂಹ ಗತಿಶಾಸ್ತ್ರವು ತರಗತಿ ಶಿಕ್ಷಕನಿಗೆ ಯಾವ ರೀತಿಯಲ್ಲಿ ಸಹಾಯಕವಾಗಿದೆ ಅಂತ. ವಿದ್ಯಾರ್ಥಿಗಳಲ್ಲಿ ಹಿನ್ನೆಲೆ ತಿಳಿಯಲು, ವಿದ್ಯಾರ್ಥಿಗಳ ಸಾಮರ್ಥ್ಯ ತಿಳಿಯಲು, ವಿದ್ಯಾರ್ಥಿಗಳ ಕಲಿಕಾ ನ್ಯೂನತೆ ತಿಳಿಯಲು, ಗುಂಪಿನಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ತಿಳಿಯಲಿಕ್ಕೆ ಅಂತ ಇದೆ. ಸೊ ಸೆವೆಂಟೀನ್ಗೆ that is option C ಇದೆಯಲ್ಲ. ಸೊ ಸಮೂಹ ಗತಿಶಾಸ್ತ್ರ ಅಂತಕ್ಕಂಥದ್ದು ತರಗತಿ ಶಿಕ್ಷಣಿಗೆ ಯಾವ ರೀತಿಯಲ್ಲಿ ಸಹಾಯಕವಾಗಿದೆ ಅಂದರೆ ವಿದ್ಯಾರ್ಥಿಗಳ ಕಲಿಕಾ ನ್ಯೂನತೆಯನ್ನು ತಿಳಿಯಲು ಅಂತಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ ಏಯ್ಟೀನ್ ನೋಡೋಣ ಈಗ. ತರಗತಿ ಒಂದು, ಕೊಠಡಿ, ಮಾಹಿತಿ, ಸಮೂಹ ಮತ್ತು ವರ್ಗ ಅಂತಿದೆ. ಸೊ ಏಯ್ಟೀನ್ಗೆ ಆಪ್ಷನ್ ಸಿ ಇದೆಯಲ್ಲ, ಸಮೂಹ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಕ್ವಶನ್ ನಂಬರ್ ನೈನ್ಟೀನ್, ಒಂದು ಗುಂಪು ರಚನೆಯಾಗಲು ಅಗತ್ಯವಾದ ಅಂಶವಾದುವು ಎಂದರೆ, ಒಂದು ಗುಂಪು ರಚನೆಯಾಗಲು ಅಗತ್ಯವಾದ ಅಂಶವ್ಯಾವುವೆಂದರೆ ಜನರು ಒಂದು ಭಾಷೆಯನ್ನು ಮಾತನಾಡುವುದು, ಸಾಮಾನ್ಯ ಗುರಿಯನ್ನು ಹೊಂದಿರುವುದು, ಒಂದು ಸಾಮಾನ್ಯ ಸ್ಥಳದಲ್ಲಿ ನಿಯಮಿತವಾಗಿ ಸಭೆ ಸೇರುವುದು, ಪರಸ್ಪರ ಸಂಪರ್ಕ ಹೊಂದುವುದು ಅಂತಿದೆ ಇಲ್ಲಿ. ಸೊ ಹತ್ತೊಂಬತ್ತನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಒಂದು ಗುಂಪು ರಚನೆಯಾಗಲು ಅಗತ್ಯವಾದ ಅಂಶ ಅಂದರೆ ಸಾಮಾನ್ಯ ಗುರಿಯನ್ನು ಹೊಂದಿರುವುದು. ಇಪ್ಪತ್ತನೇದು, ಒಂದು ಗುಂಪಿನ ರಚನೆಯ ಉದ್ದೇಶ ಒಂದು ಗುಂಪಿನ ಭಾವನೆ ರೂಪಿಸುವುದು, ಅದರ ಸದಸ್ಯರ ಬಯಕೆಗಳನ್ನು ಸಾಧಿಸುವುದು, ಗುಂಪಿನ ಯೋಜನೆಯನ್ನು ರೂಪಿಸುವುದು, ಒಂದು ನಿಯಮಾವಳಿಯ ವ್ಯವಸ್ಥೆಯನ್ನು ಹೊಂದುವುದು ಅಂತ. ಸೊ ಇಪ್ಪತ್ತನೇದು ಬಂದು ಆಪ್ಷನ್ ಬಿ ಇದೆಯಲ್ಲ ಇಲ್ಲಿ, ಅದರ ಸದಸ್ಯರ ಬಯಕೆಗಳನ್ನು ಸಾಧಿಸುವುದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತೊಂದನೇದು, ಗುಂಪಿನ ಬಹಳಷ್ಟು ಸದಸ್ಯರು ಒಪ್ಪಿಕೊಂಡಿರುವ ಗುಂಪಿನ ಉದ್ದೇಶವನ್ನು ನಾವೇನಂತ ಹೇಳ್ತೀವಿ ಅಂತ. ಗುಂಪಿನ ಬಹಳಷ್ಟು ಸದಸ್ಯರು ಒಪ್ಪಿಕೊಂಡಿರ್ತಕ್ಕಂಥ ಒಂದು ಗುಂಪಿನ ಉದ್ದೇಶವನ್ನು ನಾವೇನಂತ ಕರಿತೀವಿ ಅಂತ. ಗುಂಪಿನ ಒಪ್ಪಿಗೆ, ಗುಂಪಿನ ಭಾವನೆ, ಗುಂಪಿನ ಆಲೋಚನೆ, ಗುಂಪಿನ ಗುರಿ ಅಂತ ಇದೆ. ಇಪ್ಪತ್ತೊಂದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಗುಂಪಿನ ಗುರಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಕ್ವಶನ್ ನಂಬರ್ ಟ್ವೆಂಟಿ ಸೆಕೆಂಡ್ ನೋಡೋಣ ಈಗ. ಒಂದು ಮನೋವೈಜ್ಞಾನಿಕ ಗುಂಪಿನ ಮೂಲಭೂತ ಲಕ್ಷಣ ಅಂತ. ಒಂದು ಮನೋವೈಜ್ಞಾನಿಕ ಗುಂಪಿನ ಮೂಲಭೂತ ಲಕ್ಷಣ ಯಾವುದು? ಎರಡು ಅಥವಾ ಹೆಚ್ಚಿನ ವ್ಯಕ್ತಿಗಳ ಭೌತಿಕ ಹಾಜರಾತಿ, ಎರಡು ಅಥವಾ ಹೆಚ್ಚು ವ್ಯಕ್ತಿಗಳ ಮಧ್ಯೆ ಇರತಕ್ಕಂಥ ಅಂತರ ಸಂಬಂಧದ ಅರಿವು, ಸಾಮಾನ್ಯ ಪ್ರೇರಣೆಗಳು, ಸಾಮಾನ್ಯ ಭಾವನೆಗಳು ಅಂತ. ಸೊ ಇಪ್ಪತ್ತ ಎರಡನೇ ಕ್ವಶನ್ಗೆ ಆಪ್ಷನ್ ಬಿ ಇದೆಯಲ್ಲ, ಎರಡು ಅಥವಾ ಹೆಚ್ಚು ವ್ಯಕ್ತಿಗಳ ಮಧ್ಯೆ ಇರತಕ್ಕಂಥ ಅಂತರ ಸಂಬಂಧದ ಅರಿವು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So question number twenty three ನೋಡೋಣ. ಗುಂಪಿನ ಗುರಿಯ ಹೆಚ್ಚಿನ ಮಟ್ಟದ ಸ್ವೀಕೃತಿ ಕಂಡುಬರುವುದು. ಗುಂಪಿನ ಗುರಿಯ ಹೆಚ್ಚಿನ ಮಟ್ಟದ ಸ್ವೀಕೃತಿ ಕಂಡುಬರುವುದು ಕಡಿಮೆ ಒಗ್ಗಟ್ಟಿನ ಗುಂಪುಗಳಲ್ಲಿ, ಹೆಚ್ಚು ಒಗ್ಗಟ್ಟಿನ ಗುಂಪುಗಳಲ್ಲಿ, ಅತಿಯಾದ ಹೆಚ್ಚಿನ ಅಥವಾ ಅತಿಯಾದ ಕಡಿಮೆ ಒಗ್ಗಟ್ಟಿರದ ಗುಂಪುಗಳಲ್ಲಿ, ವೈಯಕ್ತಿಕ ಬಯಕೆಗಳಿಗೆ ಸಂಬಂಧಿಸದೇ ಇರುವ ಗುಂಪು ಗುರಿಗಳನ್ನು ಹೊಂದಿರುವ ಗುಂಪುಗಳಲ್ಲಿ ಅಂತ ಇದೆ. ಸೊ ಇಪ್ಪತ್ತ ಮೂರನೇದು ಆಪ್ಷನ್ ಬಿ ಇದೆಯಲ್ಲ, ಹೆಚ್ಚು ಒಗ್ಗಟ್ಟಿನ ಗುಂಪುಗಳಲ್ಲಿ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಇಪ್ಪತ್ತ ನಾಲ್ಕನೇ ಪ್ರಶ್ನೆ ನೋಡೋಣ. ಗುಂಪು ಕೆಲಸದ ಯಶಸ್ಸನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಅಂದರೆ ಅಂತ. ಗುಂಪು ಕೆಲಸದ ಯಶಸ್ಸನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಎಂದರೆ ನಾಯಕನನ್ನು ಸ್ವೀಕರಿಸುವುದು, ತೃಪ್ತಿಕರವಾದ ಸಂವಹನ, ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ, ಗುಂಪಿನ ಅನುಭವ ಅಂತಿದೆ. ಸೊ ಇಪ್ಪತ್ನಾಲ್ಕನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಮೂಲ ಉದ್ದೇಶ ಹಾಗೂ ಗುರಿಗಳಲ್ಲಿ ಸಮಾನತೆ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತೈದು, ಒಂದು ಸಮೂಹದ ಗುಣಲಕ್ಷಣಗಳನ್ನು ಕೆಳಗಿನ ಯಾವುದು ಸೂಚಿಸುತ್ತೆ ಅಂತ. ಒಂದು ಸಮೂಹದ ಗುಣಲಕ್ಷಣಗಳನ್ನು ಕೆಳಗಿನ ಯಾವುದು ಸೂಚಿಸುತ್ತದೆ? ಧ್ಯೇಯವನ್ನು ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತ ಸಂರಚನೆ, ವೈಯಕ್ತಿಕ ಅಹಮ್ಮು, ಸಾಮಾ ಸಾಮೂಹಿಕ ಸಮಸ್ಯೆ ನಿವಾರಣೆ, ಶ್ರೇಣಿಯುತ ಸಂರಚನೆ, ಪ್ರೌಢ ಮಾನಕಗಳ ಉಲ್ಲಂಘನೆ, ಸಾಮೂಹಿಕ ಸಮಸ್ಯೆ ನಿವಾರಣೆ, ಭಿನ್ನಲಿಂಗ ವ್ಯಕ್ತಿಗಳಲ್ಲಿ ಆಸಕ್ತಿ, ಸ್ವಸಹಾಯ ಪರಸ್ಪರ ಸ್ನೇಹಪರತೆ, ಸಾಮಾಜಿಕ ಸಮಸ್ಯೆ ನಿವಾರಣೆ ಅಂತ ಇದೆ. ಸೊ ಇಪ್ಪತ್ತೈದನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಧ್ಯೇಯ ನಿಗದಿಪಡಿಸುವಿಕೆ, ಸಮೂಹದ ಮಾನಕಗಳಿಗೆ ವಿಧೇಯತೆ, ಶ್ರೇಣೀಕೃತ ಸಂರಚನೆ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಇಪ್ಪತ್ತಾರನೇದು, ಸದಸ್ಯರು ಹೆಚ್ಚು ಸಂತೃಪ್ತರಾಗಿರುವುದು ಈ ಕೆಳಗಿನ ಗುಂಪುಗಳಲ್ಲಿ ಅಂತ. ಸದಸ್ಯರು ಹೆಚ್ಚು ಸಂತೃಪ್ತರಾಗಿರುವುದು ಈ ಕೆಳಗಿನ ಗುಂಪುಗಳಲ್ಲಿ, ಚಿಕ್ಕ ಗುಂಪುಗಳಲ್ಲಿ, ಸಣ್ಣ ಗುಂಪು ಮತ್ತು ಸಣ್ಣ ಸಂಘಟನೆಗಳಲ್ಲಿ, ಸಣ್ಣ ಸಂಘಟನೆಗಳಲ್ಲಿ, ದೊಡ್ಡ ಗುಂಪು ಮತ್ತು ದೊಡ್ಡ ಸಂಘಟನೆಗಳಲ್ಲಿ ಅಂತಿದೆ. ಸೊ ಇಪ್ಪತ್ತಾರನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, the small groups ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ, ಚಿಕ್ಕ ಗುಂಪುಗಳಲ್ಲಿ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳಕ್ಕೆ ಬರೋಣ ಈಗ. ಕೆಳಗಿನ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನು ಉಂಟು ಮಾಡುವುದಿಲ್ಲ ಅಂತ. ಸಹಪಾಠಿಗಳಿಗಿಂತ ಕೆಲವೇ ವರ್ಷಗಳ ಹೆಚ್ಚಿನ ವ್ಯಕ್ತಿಯಿಂದ ವ್ಯಾಸಂಗ ಮಾಡಿಸುವುದು, ಸಮೂಹದ ಇತರ ಸದಸ್ಯರಿಂದ ವರ್ತನೆಗಳನ್ನು ನಿಯಂತ್ರಣ ಮಾಡುವುದು, ಧ್ಯೇಯವನ್ನು ತಲುಪಲು ಸ್ವತಃ ತಾವೇ ಪುರಸ್ಕರಿಸಿಕೊಳ್ಳುವುದು, ಸಮೂಹದ ಸದಸ್ಯರಿಗೆ ಬೇರೊಬ್ಬ ಹಿರಿಯನಿಂದ ವ್ಯಾಸಂಗವನ್ನು ಮಾಡಿಸೋದು ಅಂತ ಇದೆ. ಸೊ ಇಪ್ಪತ್ತೇಳನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಸೊ ಈ ಕೆಳಗಿನ ಯಾವುದು ಒಂದು ಸಮೂಹದಲ್ಲಿ ಮಹತ್ವದ ಕಲಿಕೆಯನ್ನು ಉಂಟು ಮಾಡಲ್ಲ ಅನ್ನಲಿಕ್ಕೆ ಸಮೂಹದ ಸದಸ್ಯರಿಗೆ ಬೇರೊಬ್ಬ ಹಿರಿಯನಿಂದ ವ್ಯಾಸಂಗವನ್ನು ಮಾಡಿಸೋದು, ಅದು ರೈಟ್ ಆನ್ಸರ್ ಆಗುತ್ತೆ. ಇಪ್ಪತ್ತೆಂಟು, ಗುಂಪಿನಲ್ಲಿ ಕಂಡುಬರುವ ಮೂಲಭೂತ ಅಂಶವೇನೆಂದರೆ ಅಂತ. ಅದರ ಸದಸ್ಯರುಗಳಲ್ಲಿರ್ತಕ್ಕಂಥ ಸಾಮ್ಯತೆ, ಅದರ ಸದಸ್ಯರುಗಳಲ್ಲಿರ್ತಕ್ಕಂಥ ಭಿನ್ನತೆ, ಅದರ ಸದಸ್ಯರುಗಳಲ್ಲಿರ್ತಕ್ಕಂಥ ಅಂತರ ಸಂಬಂಧ, ಅದರ ಸದಸ್ಯರುಗಳ ನಡುವೆ ಇರುವ ಭಾವನಾತ್ಮಕ ಸಂಬಂಧ ಅಂತಿದೆ. ಸೊ ಇಪ್ಪತ್ತ ಎಂಟನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಅದರ ಸದಸ್ಯರುಗಳಿರ್ತಕ್ಕಂಥ ಅಂತರ ಸಂಬಂಧ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward the question number twenty nine. So ಕ್ವಿಕ್ಕಾಗಿ ಮುಗಿಸ್ಬೋಣ ಎಲ್ಲವನ್ನ ಈಗ. ಈ ಕೆಳಗಿನ ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಲ್ಲಂತ ಒಂದು ಆಟದ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ ಅಂತ. ಈ ಕೆಳಗಿನ ಯಾವುದು ಬಾಲ್ಯಾವಸ್ಥೆಯ ಒಂದು ಆಟದ ಗುಂಪಿಗಿಲ್ಲ ಗುಂಪಿಗಿಂತಲೂ ಕಿಶೋರರ ಸಮೂಹಕ್ಕೆ ಹೆಚ್ಚು ಸಂಬಂಧಪಟ್ಟಿದೆ ಅಂತ. ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ, ಸದಸ್ಯರುಗಳ ಭೌಗೋಳಿಕ ಸಾಮೀಪ್ಯ, ಕ್ರೀಡೆಗಳಲ್ಲಿ ಅತ್ಯುತ್ಸಾಹದಿಂದ ಭಾಗವಹಿಸುವುದು, ಎರಡು ಲಿಂಗಗಳ ಸ್ಪಷ್ಟ ವಿಭಜನೆ ಅಂತ ಇದೆ. ಸೊ ಇಪ್ಪತ್ತೊಂಬತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಸಮೂಹ ವಿಧೇಯತೆಯ ಬಲಿಷ್ಠ ಭಾವನೆ, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂವತ್ತು, ಸ್ನೇಹಿತರ ಮತ್ತು ಆಟದ ಗುಂಪುಗಳಲ್ಲಿ ಅಂತ ಅವರ ಸ್ಥಾನಗಳು ಮತ್ತು ಸಂಬಂಧಿತ ಪಾತ್ರಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರುವುದಿಲ್ಲ. ಅವರ ಸ್ಥಾನಗಳ ಬಗ್ಗೆ ನಿರ್ದಿಷ್ಟ ವ್ಯಾಖ್ಯಾನವಿದ್ದರೂ ಸಹ ಅವರ ಸಂಬಂಧಿತ ಪಾತ್ರಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರುವುದಿಲ್ಲ. ಅವರ ಪಾತ್ರಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿದ್ದರೂ ಅವರ ಸ್ಥಾನಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರುವುದಿಲ್ಲ. ಕೊನೆಯದಾಗಿ ಅವರ ಸ್ಥಾನಗಳು ಮತ್ತು ಅವರ ಸಂಬಂಧಿತ ಪಾತ್ರಗಳು ನಿರ್ದಿಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರುತ್ತದೆ. ಸೊ ಮೂವತ್ತನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, the very first option is going to be a right answer of this thirtieth question. ಅವರ ಸ್ಥಾನಗಳು ಮತ್ತು ಸಂಬಂಧಿತ ಪಾತ್ರಗಳು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲ್ಪಟ್ಟಿರುವುದಿಲ್ಲ ಅಂತ ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂವತ್ತೊಂದನೇ ಈಗ ಕ್ವಶನ್ ನಂಬರ್ ತರ್ಟಿ ಒನ್ನು, ಗುಂಪಿನ ಸಂಶಕ್ತತೆ ಈ ಕೆಳಗಿನ ಯಾವುದಕ್ಕೆ ಕಾರಣ ಆಗುತ್ತೆ ಅಂತ. ಗುಂಪಿನ ಸದಸ್ಯರ ಆತ್ಮೀಯತೆಗೆ, ಸದಸ್ಯರು ಪರಸ್ಪರ ಅರಿತುಕೊಳ್ಳಲು, ಗುಂಪಿನ ಯಶಸ್ಸಿಗೆ, ಸದಸ್ಯರ ನಡುವೆ ಒಗ್ಗಟ್ಟಿಗೆ ಅಂತ ಇದೆ. ಸೊ ಮೂವತ್ತ ಒಂದನೇದು ಆಪ್ಷನ್ ಸಿ ಇದೆಯಲ್ಲ ರೈಟ್ ಆನ್ಸರ್, ಗುಂಪಿನ ಯಶಸ್ಸಿಗೆ ಅಂತ. ಮೂವತ್ತೆರಡು, ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ಗುಂಪು ಅಂತ. ಚಿಕ್ಕ ಗುಂಪು, ದೊಡ್ಡ ಗುಂಪು, ಒಗ್ಗಟ್ಟಿನ ಗುಂಪು ಮತ್ತು ವಿಭಜಿತ ಗುಂಪು ಅಂತ. ಸೊ ಯಾವ ಗುಂಪು ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾಗಿ ಒಂದು ಒಳ್ಳೆಯ ಗುಂಪಾಗುತ್ತೆ ಅಂತ. ಸೊ ಆಪ್ಷನ್ ಸಿ ಇದೆಯಲ್ಲ ಒಗ್ಗಟ್ಟಿನ ಗುಂಪು ಅಂತ, ಅದರ ಮತ್ತೊಂದು ಹೆಸರು ಪರಸ್ಪರ ಸಂಬಂಧದ ಗುಂಪು ಅಂತ ಹೇಳ್ತಾರೆ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ ಮೂವತ್ತ್ಮೂರನ ಈಗ ಚಿಕ್ಕ ಗುಂಪುಗಳಲ್ಲಿ ಕಂಡು ಬರ್ತಕ್ಕಂಥ ಲಕ್ಷಣ ಅಂತ. ಹೆಚ್ಚಿನ ಒಗ್ಗಟ್ಟು, ಹೆಚ್ಚಿನ ಸಂತೃಪ್ತಿ, ಕಡಿಮೆ ಗೈರು ಹಾಜರಾಗುವಿಕೆ ಮತ್ತು ಮೇಲಿನ ಎಲ್ಲವೂ ಅಂತ ಇದೆ. ಸೊ ಮೂವತ್ತನೇದಕ್ಕೆ ಮೂವತ್ತ್ಮೂರನೇದು ಖಂಡಿತವಾಗ್ಲೂ ಎಲ್ಲ ಪಾಯಿಂಟ್ಗಳು ಇಲ್ಲಿ ಭಾಳ ಪ್ರಮುಖವಾಗುತ್ತೆ. ಸೊ ಸ್ಮಾಲ್ ಗ್ರೂಪ್ಸ್ ಅಂದರೆ ನಾವು ಭಾಳ ಈಸಿಯಾಗಿ ಹೇಳ್ಬೋದು. ಸೊ ಸಂಖ್ಯೆ ಕಡಿಮೆ ಇರುತ್ತೆ, ಸಂಖ್ಯೆ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ಒಗ್ಗಟ್ಟು ಜಾಸ್ತಿ ಇರುತ್ತೆ. ಸೊ ಸಂತೃಪ್ತಿ ಕೂಡ ಜಾಸ್ತಿ ಇರುತ್ತೆ, ಅಲ್ಲಿ ಆಬ್ಸೆನ್ಸ್ ಅದರ ಒಂದು ಪ್ರಮಾಣ ಕಡಿಮೆ ಇರುತ್ತೆ, ಅದನ್ನು ಇಲ್ಲಿ ಕಡಿಮೆ ಗೈರು ಹಾಜರಾಗುವಿಕೆ ಅಂತ ಹೇಳ್ತಾರೆ. ಹಾಗಾಗಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗುತ್ತೆ. ಸೊ ಇನ್ನು ಮೂವತ್ತ್ನಾಲ್ಕು, ಒಂದು ಶೈಕ್ಷಣಿಕ ಸಂಸ್ಥೆಯನ್ನು ಈ ಕೆಳಕಂಡಂತೆ ವರ್ಗೀಕರಣ ಮಾಡ್ಬೋದು ಅಂತ. ಒಂದು ಅನೌಪಚಾರಿಕ ದ್ವಿತೀಯ ಗುಂಪು, ಒಂದು ಔಪಚಾರಿಕ ದ್ವಿತೀಯ ಗುಂಪು, ಒಂದು ಔಪಚಾರಿಕ ಪ್ರಾಥಮಿಕ ಗುಂಪು, ಒಂದು ಅನೌಪಚಾರಿಕ ಪ್ರಾಥಮಿಕ ಗುಂಪು ಅಂತ ಆಗುತ್ತೆ. ಸೊ ಮೂವತ್ತ್ನಾಲ್ಕನೇದು ಆಪ್ಷನ್ ಬಿ ಇದೆಯಲ್ಲ ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಮೂವತ್ತ ಐದನೇ ಪ್ರಶ್ನೆಯಲ್ಲಿ ಒಂದು ಪಂದ್ಯದಲ್ಲಿ ಗುಂಪು ಒಂದಾಗುವಿಕೆ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಹಾಯವಾಗುತ್ತೆ ಅಂತ. ತಂಡದ ಜಯಕ್ಕೆ, ಮುಂದಾಳತ್ವಕ್ಕೆ, ಆಕ್ರಮಣ ಮನೋಭಾವಕ್ಕೆ ಮತ್ತು ಉದ್ವೇಗಕ್ಕೆ ಅಂತಿದೆ. ಸೊ ಒಂದು ಪಂದ್ಯದಲ್ಲಿ ಗುಂಪು ಒಂದಾಗುವಿಕೆ, ಒಂದು ಟೀಮ್ ಒಂದಾಗ್ಬಿಟ್ರೆ ಸೊ ಅದು ಯಾವುದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಮೂವತ್ತೈದನೇ ಪ್ರಶ್ನೆ ಆಪ್ಷನ್ ಎ ಇದೆಯಲ್ಲ, ಒಂದು ಟೀಮ್ನ ವಿಕ್ಟರಿಗೆ ಅದು ಇಲ್ಲಿ ಸಹಾಯ ಮಾಡುತ್ತೆ ಅಂತ, ತಂಡದ ಜಯಕ್ಕೆ ಅಂತ. ಮೂವತ್ತಾರು, ವ್ಯಕ್ತಿಯ ಸಾಮಾಜಿಕ ಆರ್ಥಿಕ ಸ್ಥಾನಮಾನ ಯಾವುದರ ಮೇಲೆ ಅವಲಂಬಿತವಾಗಿರುತ್ತೆ ಅಂತ. ಶಿಕ್ಷಣ, ವೃತ್ತಿ, ಆದಾಯ ಮತ್ತು ಇವೆಲ್ಲವೂ ಅಂತ ಇದೆ. ಸೊ ಮೂವತ್ತಾರನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಇವೆಲ್ಲವೂ, ಅದು ರೈಟ್ ಆನ್ಸರ್ ಆಗುತ್ತೆ. ಮೂವತ್ತೇಳು, ಈ ಕೆಳಗಿನ ಯಾವ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜಿಕರಣವನ್ನು ಉನ್ನತವಾಗಿ ಸಾಧಿಸಬಹುದು ಅಂತ. ಈ ಕೆಳಗಿನ ಯಾವ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜಿಕರಣವನ್ನು ಉನ್ನತವಾಗಿ ಸಾಧಿಸಬಹುದು? ಬೇಡಿಕೆ ಆಧಾರಿತ ವಿಧಾನದಿಂದ, ಪ್ರೀತಿ ಆಧಾರಿತ ವಿಧಾನದಿಂದ, ವಸ್ತು ಆಧಾರಿತ ವಿಧಾನದಿಂದ, ಪಾಲಕರ ಆಧಾರಿತ ವಿಧಾನದಿಂದ ಅಂತಿದೆ. ಸೊ ಮೂವತ್ತೇಳು ಆಪ್ಷನ್ ಬಿ, ಪ್ರೀತಿ ಆಧಾರಿತ ವಿಧಾನದಿಂದ. ಸೊ ನೆಕ್ಸ್ಟು ಮೂವತ್ತ ಎಂಟನೇ ಪ್ರಶ್ನೆ ನೋಡೋಣ ಈಗ. ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಎಂದರೆ, ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಎಂದರೆ ಹಿರಿಯ ಸಹೋದರ ಅಥವಾ ಸಹೋದರಿ, ಅವನ ಪಾಲಕರ, ಶಿಕ್ಷಕರು ಅಥವಾ ಅಧಿಕಾರದಲ್ಲಿರ್ತಕ್ಕಂಥ ಯಾವುದೇ ವ್ಯಕ್ತಿ, ಗುಣಲಕ್ಷಣಗಳು ಪರಿಪೂರ್ಣ ಹೊಂದಿದ ವ್ಯಕ್ತಿ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಿರತಕ್ಕಂಥ ಒಬ್ಬ ವ್ಯಕ್ತಿ ಅಂತ. ಸೊ ಮೂವತ್ತೆಂಟನೇದು ಆಪ್ಷನ್ ಡಿ ಇದೆಯಲ್ಲ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪ ಆಗಿರ್ತಕ್ಕಂಥ ವ್ಯಕ್ತಿ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಆಯ್ಕೆ ಮಾಡುವ ಮಾದರಿ ಅಂದರೆ ಅದೊಂದು ರೈಟ್ ಆನ್ಸರ್ ಇಲ್ಲಿ. ಸೊ ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ ನೀವೇನು ಮಾಡಬೇಕು ಅಂತ. ನಿಮ್ಮ ವಿದ್ಯಾರ್ಥಿಗಳೊಂದಿಗೆ ಉತ್ತಮ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿಕ್ಕೆ ಏನು ಮಾಡಬೇಕು? ಅವರಿಗೆ ಮಾರ್ಗದರ್ಶನವನ್ನು ನೀಡೋದು, ಅವರೊಂದಿಗೆ ಪ್ರಜಾಸತ್ತಾತ್ಮಕವಾಗಿ ವರ್ತನೆಯನ್ನು ಮಾಡೋದು, ಉತ್ತಮ ಸಂಪರ್ಕ ಸಾಮರ್ಥ್ಯವನ್ನು ಹೊಂದಿಕೊಳ್ಳೋದು, ಮತ್ತು ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಮೂವತ್ತೊಂಬತ್ತನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ಮೇಲಿನ ಎಲ್ಲವೂ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನಲವತ್ತು, ಸಮಾಜ ಮಾಪಕ ತತ್ವದ ಪ್ರಮುಖ ಉಪಯೋಗ ಏನು ಅಂತ. ಸಮಾಜ ಮಾಪಕ ತತ್ವದ ಪ್ರಮುಖ ಉಪಯೋಗ ಏನು, ಅಡ್ವಾಂಟೇಜ್ ಅಂತ. ತಾರೆಗಳನ್ನು ಹಾಗೂ ಅವರ ಲಕ್ಷಣವನ್ನು ಕಂಡುಹಿಡಿಯಲು, ಏಕಾಂಗಿಗಳನ್ನು ಕುರಿತು ಕಂಡುಹಿಡಿಯಲು, ನಾಯಕತ್ವ ಗುಣಗಳನ್ನು ಬೆಳೆಸಲು, ಸಮೂಹ ಸದಸ್ಯರುಗಳ ನಡುವಿನ ಸಂಬಂಧವನ್ನು ವೃದ್ಧಿಸುವುದು ಅಂತ ಇದೆ. ಸೊ ನಲವತ್ತನೇದು ಆಪ್ಷನ್ ಡಿ ಇದೆಯಲ್ಲ, ಸಮೂಹ ಸದಸ್ಯರುಗಳ ನಡುವಿನ ಸಂಬಂಧವನ್ನು ವೃದ್ಧಿಸುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಲವತ್ತ ಒಂದನೇ ಪ್ರಶ್ನೆ, ಸಮಾಜ ಮಿತಿ ಪರೀಕ್ಷಣದಲ್ಲಿ ಒಂದು ಅಂಕವನ್ನು ಪಡೆಯದ ಅಂದರೆ ಶೂನ್ಯ ಅಂಕೆ ಪಡೆದರೆ ಆ ಕ್ಷೇತ್ರವನ್ನು ಏನಂತ ಹೇಳ್ತೀವಿ ಅಂತ. ಸಮಾಜ ಮಿತಿ ಪರೀಕ್ಷಣದಲ್ಲಿ ಒಂದು ಅಂಕವನ್ನು ಪಡೆಯದ ಅಂದರೆ ಶೂನ್ಯ ಅಂಕ ಪಡೆದರೆ ಆ ಕ್ಷೇತ್ರವನ್ನು ನಾವೇನಂತ ಹೇಳ್ತೀವಿ? ಜನಪ್ರಿಯ, ಸಾಧಾರಣ, ಐಸೋಲೇಟ್ಸ್, ಅಸಾಧಾರಣ ಅಂತ ಇದೆ ಇಲ್ಲಿ. ಸೊ ನಲವತ್ತ ಒಂದನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಐಸೋಲೇಟ್ಸ್ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಗುಂಪಿನಲ್ಲಿ ವ್ಯಕ್ತಿಯ ಸ್ಥಾನವನ್ನು ಅಳೆಯುವ ಸೂಕ್ತವಾದ ವಿಧಾನ ಅಂತ. ಸಾಂದರ್ಭಿಕ ಪರೀಕ್ಷೆಗಳು, ಮಾನಸಿಕ ಪರೀಕ್ಷೆಗಳು, ಸಮಾಜ ಮಿತಿ ತಂತ್ರ, ಚಿಕಿತ್ಸಾ ಸಂದರ್ಶನಗಳು ಅಂತ ಇದೆ. ಸೊ ನಲವತ್ತ ಎರಡನೇದು ಆಪ್ಷನ್ ಸಿ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ, ಸಮಾಜ ಮಿತಿ ತಂತ್ರ ಅಂತ. ನಲವತ್ತ ಮೂರು, ಈ ಕೆಳಗಿನ ಯಾವ ಉದ್ದೇಶಗಳಿಗೆ ಸಮಾಜ ಮಿತಿ ತಂತ್ರದ ದತ್ತಾಂಶ ಹೆಚ್ಚು ಉಪಯುಕ್ತವಾಗುವುದಿಲ್ಲ? ಈ ಕೆಳಗಿನ ಯಾವ ಉದ್ದೇಶಗಳಿಗೆ ಸಮಾಜ ಮಿತಿ ತಂತ್ರದ ದತ್ತಾಂಶ ಹೆಚ್ಚು ಉಪಯುಕ್ತವಾಗುವುದಿಲ್ಲ? ಆಟದ ಹಾಗೂ ಕಾರ್ಯನಿರ್ವಹಣೆಯ ಗುಂಪುಗಳನ್ನು ರೂಪಿಸಲು, ಗುಂಪಿನ ನಾಯಕರನ್ನು ಪತ್ತೆ ಹಚ್ಚಲು, ಗುಂಪಿನ ಸಂಸಪ್ತತೆಯನ್ನು ನಿರ್ಧಾರ ಮಾಡಲು, ವಿದ್ಯಾರ್ಥಿಗಳ ಸಾಮಾಜಿಕ ಸಮಸ್ಯೆಗಳಿಗೆ ಕಾರಣವನ್ನು ನಿರ್ಧಾರ ಮಾಡಲು ಅಂತಿದೆ. ಸೊ ನಲವತ್ತ ಮೂರನೇದಕ್ಕೆ ಆಪ್ಷನ್ ಡಿ ಇದೆಯಲ್ಲ, ವಿದ್ಯಾರ್ಥಿಗಳ ಸಾಮಾಜಿಕ ಸಮಸ್ಯೆ ಸಮಸ್ಯೆಗಳಿಗೆ ಕಾರಣವನ್ನು ನಿರ್ಧಾರ ಮಾಡೋದು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So will go forward. So ನಾವು we are into the question number forty four. ಸಮಾಜ ಮಿತಿ ತಂತ್ರ ಅಂತಕ್ಕಂಥದ್ದು ಏನು ಅಂತ. ಸಮಾಜ ಮಿತಿ ತಂತ್ರ ತಂತ್ರ ಅಂತಕ್ಕಂಥದ್ದು ಒಂದು ದರ್ಜಾ ಮಾಪನ ವಿಧಾನ, ಕ್ಷೇತ್ರ ಸಂದರ್ಶನ ವಿಧಾನ, ಸ್ವಯಂ ವರದಿ ವಿಧಾನ, ವೀಕ್ಷಣಾ ವಿಧಾನ ಅಂತ. ಸೊ ನಲವತ್ನಾಲ್ಕನೇದು ಆಪ್ಷನ್ ಸಿ ಇದೆಯಲ್ಲ, ಸ್ವಯಂ ವರದಿ ವಿಧಾನ ಅಂತ, ಅದು ರೈಟ್ ಆನ್ಸರು.
ನಲವತ್ತೈದು, ಸಮಾಜ ಆಲೇಖ ಸೂಚಿಸುವುದು ಏನೆಂದರೆ ಅಂತ. ಸಮಾಜ ಆಲೇಖ ಸೂಚಿಸುವುದು ಏನೆಂದರೆ ಗುಂಪಿನ ಸದಸ್ಯರ ನಡುವಿನ ಅಂತರ್ಕ್ರಿಯೆ ವಿನ್ಯಾಸ, ಸಾಮಾಜಿಕ ಸ್ತರ ವಿನ್ಯಾಸ, ಅನುಸರಣೆಯ ವರ್ತನ ವಿನ್ಯಾಸಗಳು, ಪ್ರಾಬಲ್ಯದ ವರ್ಗೀಕೃತ ಶ್ರೇಣಿ ಅಂತ. ಸೊ ನಲವತ್ತೈದನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಗುಂಪಿನ ಸದಸ್ಯರ ನಡುವಿನ ಅಂತರ್ಕ್ರಿಯೆ ವಿನ್ಯಾಸ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನಾವು ಕ್ವಶನ್ ನಂಬರ್ ಫಾರ್ಟಿ ಸಿಕ್ಸ್, ಗುಂಪಿನಲ್ಲಿ ನಿರ್ದಿಷ್ಟ ಸ್ಥಾನ ಅಥವಾ ಸ್ಥಾನಮಾನ ಹೊಂದಿರತಕ್ಕಂಥ ವ್ಯಕ್ತಿಯಿಂದ ನಿರೀಕ್ಷೆ ಮಾಡ್ತಕ್ಕಂಥ ವರ್ತನೆಯನ್ನು ನಾವೇನಂತ ಹೇಳ್ತೀವಿ ಅಂತ. ಪಾತ್ರ, ಮಾನದಂಡ, ಸದಾಚಾರ ಮತ್ತು ನಿಯಮ ಅಂತ ಇದೆ. ಸೊ ನಲವತ್ತಾರನೇದಕ್ಕೆ ಆಪ್ಷನ್ ಎ ಇದೆಯಲ್ಲ, ಪಾತ್ರ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. So question number forty seven ನೋಡೋಣ ಈಗ ಏನಿದೆ ಅಂತ ಇಲ್ಲಿ. So question number forty seven, ಜನಪ್ರಿಯ ಮಕ್ಕಳು ಹೆಚ್ಚಿನ ಸಹಕಾರ ಮನೋಭಾವವನ್ನು ಹೊಂದಿರ್ತಾರೆ, ಸಂಪೂರ್ಣ ಸ್ವತಂತ್ರ ಆಗಿರ್ತಾರೆ, ಸಾಧಾರಣ ಸಹಕಾರ ಮನೋಭಾವ ಹೊಂದಿರ್ತಾರೆ, ಒಂಟಿಗಳಾಗಿರುತ್ತಾರೆ ಅಂತಿದೆ. ಸೊ ನಲವತ್ತ ಏಳನೇದು ಆಪ್ಷನ್ ಎ ಇದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ, ಹೆಚ್ಚಿನ ಸಹಕಾರ ಮನೋಭಾವವನ್ನು ಹೊಂದಿರ್ತಾರೆ. ಸೊ ನೆಕ್ಸ್ಟ್ ನಲವತ್ತ ಎಂಟನೇ ಪ್ರಶ್ನೆ ನೋಡೋಣ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಏಕಾಂಗಿತನ ಹವ್ಯಾಸವನ್ನು ಶೀಘ್ರವಾಗಿ ಹೋಗಲಾಡಿಸಲು ಶಿಕ್ಷಕ ಯಾವ ಕ್ರಮವನ್ನು ಅನುಸರಿಸಬೇಕು ಅಂತ. ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಏಕಾಂಗಿತನ ಹವ್ಯಾಸವನ್ನು ಶೀಘ್ರವಾಗಿ ಅದನ್ನು ಕಡಿಮೆ ಮಾಡಲಿಕ್ಕೆ, ಹೋಗಲಾಡಿಸಲಿಕ್ಕೆ ಒಬ್ಬ ಶಿಕ್ಷಕ ಯಾವ ಒಂದು ಕ್ರಮಗಳನ್ನು ಆತ ಅನುಸರಿಸಬೇಕು? ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸುವುದು, ಶಿಸ್ತಿನಿಂದ ನಡೆದುಕೊಳ್ಳುವಂತೆ ಮಾಡುವುದು, ಅಂತಹ ವಿದ್ಯಾರ್ಥಿಯನ್ನು ಶಿಕ್ಷಿಸುವುದು, ವಿದ್ಯಾರ್ಥಿಯ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದು ಅಂತ ಇದೆ. ಸೊ ನಲವತ್ತೆಂಟನೇದು ಆಪ್ಷನ್ ಎ ಇದೆಯಲ್ಲ, ಸಹಪಠ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಪ್ರೇರೇಪಿಸುವುದು, ಅದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟು ನಲವತ್ತೊಂಬತ್ತನೇ ಪ್ರಶ್ನೆ, ಒಂದು ಸಮೂಹದಲ್ಲಿ ಯಾರನ್ನು ಆಯ್ಕೆ ಮಾಡದ ಹಾಗೂ ಯಾರಿಂದಲೂ ಆಯ್ಕೆ ಆಗದೇ ಇರುವುದನ್ನು ಏನಂತ ಹೇಳ್ತೀವಿ ಅಂತ. ಸೊ ಯಾರನ್ನೂ ಆಯ್ಕೆ ಮಾಡದೇ ಇರೋದು, ಯಾರಿಂದಲೂ ಆಯ್ಕೆ ಆಗಿರೋದು, ಯಾರಿಂದಲೂ ಕೂಡ ಆಯ್ಕೆ ಆಗದೇ ಇರೋದು, ಅದನ್ನು ಏನಂತ ಹೇಳ್ತೀವಿ ಅಂತ ಒಂದು ಗ್ರೂಪಲ್ಲಿ ಅಂತ. ತಾರೆಗಳು, ಏಕಾಂಗಿಗಳು, ಕ್ಲಿಕ್ಗಳು ಮತ್ತು ಜೋಡಿಗಳು ಅಂತ ಇದೆ. ಸೊ ನಲವತ್ತ ಒಂಬತ್ತನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಏಕಾಂಗಿಗಳು ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಇವರು ಪಾಪ ಯಾರೂ ಆಯ್ಕೆ ಮಾಡಲ್ಲ ಮತ್ತು ಯಾರಿಂದಲೂ ಆಯ್ಕೆ ಆಗಲ್ಲ, ಇದು ಈ ಒಂದು ಸ್ಥಿತಿ ಇದು ಒಂದು ಗ್ರೂಪಲ್ಲಿ, ಅದನ್ನು ಇಲ್ಲಿ ಏಕಾಂಗಿಗಳು ಅಂತ ಹೇಳುವಂಥದ್ದು. ಒಂದು ಸಮೂಹದ ವ್ಯಕ್ತಿಗಳ ಪರಸ್ಪರ ಸಂಬಂಧವನ್ನು ಅಧ್ಯಯನ ಮಾಡುವ ತಾಂತ್ರಿಕತೆ ಅಂತ. ಒಂದು ಸಮೂಹದ ವ್ಯಕ್ತಿಗಳ ಪರಸ್ಪರ ಸಂಬಂಧವನ್ನು ಅಧ್ಯಯನ ಮಾಡ್ತಕ್ಕಂಥ ತಾಂತ್ರಿಕತೆ, ಮನೋರೋಗ ಅಧ್ಯಯನ, ಸಮಾಜ ಮಿತಿ, ವ್ಯಕ್ತಿ ಅಧ್ಯಯನ ಮತ್ತು ಸಲಹೆ ಅಂತ ಇದೆ. ಐವತ್ತನೇದಕ್ಕೆ ಆಪ್ಷನ್ ಬಿ ಇದೆಯಲ್ಲ, ಸಮಾಜ ಮಿತಿ, ಅದು ರೈಟ್ ಆನ್ಸರ್ ಆಗುತ್ತೆ. ಐವತ್ತೊಂದು, ಸಮೂಹ ರಚನೆಯನ್ನು ಅಭ್ಯಾಸ ಮಾಡಲು ಮನೋವಿಜ್ಞಾನಿಗಳು ಬಳಸುವ ವಿಧಾನ, ಸಮೂಹ ಅಧ್ಯಯನಗಳು, ಪ್ರಕ್ಷೇಪಣಾ ತಂತ್ರಗಳು, ವ್ಯಕ್ತಿ ಅಧ್ಯಯನ, ಸಮಾಜ ಮಿತಿ ಆಲೇಖ ಅಂತಿದೆ. ಐವತ್ತೊಂದನೇದು ಆಪ್ಷನ್ ಡಿ ಇದೆಯಲ್ಲ, ಸಮಾಜ ಮಿತಿ ಆಲೇಖ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟು ಈ ಒಂದು ವಿಡಿಯೋ ಶ್ರೇಣಿಯ ಒಂದು ಕಡೆಯ ಪ್ರಶ್ನೆ, ಸಮೂಹಗತಿ ಶಾಸ್ತ್ರ ಅಂತಕ್ಕಂಥ ಒಂದು ಅಧ್ಯಾಯದ, ಅಂದರೆ ಈ ಒಂದು ವಿಡಿಯೋ ಶ್ರೇಣಿಯ ಕಡೆಯ ಪ್ರಶ್ನೆ ಅಂತ. ಸೊ ಈ ಒಂದು ನಿಮಗೆ ಈ ಪಾಠದಲ್ಲಿ ಹೆಚ್ಚು ಕಡಿಮೆ ಸುಮಾರು ನೂರ ಐವತ್ತರಿಂದ ನೂರ ಎಂಬತ್ತರ ತನಕ ಕ್ವಶನ್ಸ್ ಇದೆ. ಇನ್ನು ಒಂದು ಎರಡು ಮೂರು ಸೆಷನ್ಲಿ ಕಂಪ್ಲೀಟ್ ಮಾಡ್ಬಿಡ್ತೀನಿ ಇದನ್ನು. ಸೊ ಸದ್ಯಕ್ಕೆ ಈ ಸೆಷನ್ನ ಕಡೆಯ ಪ್ರಶ್ನೆ ಇದು, ಮನೋವಿಜ್ಞಾನಿಗಳು ಗುಂಪು ರಚನೆಗಳನ್ನು ಅಭ್ಯಾಸ ಮಾಡಲು ಯಾವ ವಿಧಾನವನ್ನು ಬಳಸ್ತಾರೆ ಅಂತ. ಮನೋವಿಶ್ಲೇಷಣೆ, ಪ್ರಕ್ಷೇಪಣಾ ತಂತ್ರಗಳು, ಸಮಾಜ ಆಲೇಖ ಮತ್ತು ವ್ಯಕ್ತಿ ಅಧ್ಯಯನಗಳು ಅಂತಿದೆ. ಸೊ ಐವತ್ತೆರಡನೇದಕ್ಕೆ ಆಪ್ಷನ್ ಸಿ ಇದೆಯಲ್ಲ, ಸಮಾಜ ಆಲೇಖ ಅಂತ, ಅದು ರೈಟ್ ಆನ್ಸರ್ ಆಗುತ್ತೆ. ಸೊ ಇದಿಷ್ಟು ಏಳನೇ ಅಧ್ಯಾಯವಾದಂಥ ಸಮಾಜ ಸಮೂಹಗತಿಶಾಸ್ತ್ರ ಅಂತಕ್ಕಂಥ ಒಂದು ಪಾಠದಲ್ಲಿ ನಾವು ನೋಡ್ತಕ್ಕಂಥ ಒಂದು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು ಇವೆಲ್ಲವೂ ಕೂಡ ನಿಮಗೆ ಟಿ ಇ ಟಿಗೂ ತುಂಬ ಯೂಸ್ ಆಗುತ್ತೆ. ಹಾಗೆಯೇ ಮುಂದೆ ಏನಾದರೂ G P S T exa ಎಕ್ಸಾಮನ್ನು ಕಾಲ್ಫುಲ್ ಮಾಡಿದ್ದೇ ಆದರೆ ಭಾಳ ಬೇಗ ಅದಕ್ಕೂ ಕೂಡ ನಿಮಗೆ ತುಂಬ ಯೂಸ್ ಯೂಸ್ ಆಗಿ ಯೂಸ್ ಆಗುತ್ತೆ. ಅಂದರೆ ಎರಡೂ ರೀತಿಯಲ್ಲೂ ನೀವು ಅಧ್ಯಯನ ಮಾಡ್ಕೊಳ್ಳಿಕ್ಕೆ ನಿಮಗೆ ಈಸಿ ಆಗಲಿ ಅಂತ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಫೇಸ್ಬುಕ್ ಪೇಜ್ ಇದೆ ಕೂಡ, ಅಲ್ಲಿ ನಿಮಗೆ ಎಜುಕೇಷನ್ ಪೇಜ್ ಇದೆ, ಅಲ್ಲೂ ಕೂಡ ನೀವು ಫಾಲೋ ಮಾಡಿದ್ರೆ ನಿಮಗೆ ಅಲ್ಲಿಗೂ ನೀವು ಟಿ ಇ ಟಿಗೆ ಸಂಬಂಧಪಟ್ಟಂಥ ಹಲವಾರು ವೀಡಿಯೋಸನ್ನ ಅಲ್ಲಿ ವಾಚ್ ಮಾಡ್ಬೋದು. ಸೊ ಮುಂದಿನ ಮತ್ತೊಂದು ವೀಡಿಯೋ ಸರಣಿಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ತೆ. Thank you so much.